ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಂತ ಅಂದ್ಕೊಳ್ತಾ ಇದ್ದೀನಿ. ನಮ್ಮೂರು ಬೆನ್ಕಟ್ಟಿ ನಿಮ್ಮೆಲ್ಲರಿಗೂ ಗೊತ್ತನೇ ಐತಿ. ಆ ಬೆನ್ಕಟ್ಟಿಯ ಶ್ರೀ ದುರ್ಗಾದೇವಿಯ ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಶಿವರಾತ್ರಿಯಲ್ಲಿ ನಡೀತೈತಿ. ಸೊ ಜಾತ್ರೆ ಅಂತೂ ಪ್ರಾರಂಭ ಆಗಿತ್ತು. ಪ್ರಾರಂಭದ ದಿನ ಏನಾಗ್ತೈತಿ ಅಂದರೆ, ನಿಮ್ಗೆ ತೋರಿಸಿದ ಹಾಗೆ ನೋಡಿದ್ರಿ ನೀವು, ಪಲ್ಲಕ್ಕಿ ರೆಡಿಯಾಗಿತ್ತು. ದುರ್ಗಾದೇವಿ ಅದರೊಳಗೆ ಆಸನಳಾಗಿದ್ಲು. ಆ ಒಂದು ಪಲ್ಲಕ್ಕಿ ಎಲ್ಲಿ ಹೋಗಕ್ಕೆ ರೆಡಿ ಆಗಿತ್ತಪ್ಪ ಅಂದರೆ ಅವಳ ತವರು ಮನೆ. ಅವಳ ತವರು ಮನೆ ಅಂದರೆ ನಮ್ಮ ಬೆನ್ಕಟ್ಟಿ ಹತ್ತಿರ ಇರುವಂತಹ ಮದ್ಲೂರು ಅನ್ನುವಂಥ ಒಂದು ಗ್ರಾಮ. ಆ ಗ್ರಾಮಕ್ಕೆ ದುರ್ಗಾದೇವಿ ಪ್ರತಿ ವರ್ಷ ಹೋಗ್ತಾಳ್ರಿ. ಆ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ಇತ್ತು. ಎಲ್ಲ ರೆಡಿ ಆಗ್ಯಾಳ ಭರ್ಜರಿಯಾಗಿ. ಮತ್ತು ಸಾಕಷ್ಟು ಬಾನ ಬುತ್ತಿ ಎಲ್ಲ ಒಂದು ಬುತ್ತಿ ಮುಂದ್ಗಡೆ ಹೋಗಿರ್ತೈತಿ. ಸಾಕಷ್ಟು ಅಡುಗೆಗಳನ್ನು ಕಟ್ಟಿರ್ತಾರೆ ತವ್ರ ಮನೆಗೆ ಹೊಂಟಾಳ ಅಂಥೇಳಿ. ಅದನ್ನು ತಗೊಂಡು ಮದ್ಲೂರಿಗೆ ಹೋಗಿ ಆ ಗ್ರಾಮದ ಭಕ್ತರ ಒಂದು ಸಮಸ್ಯೆಗಳನ್ನು, ತೊಂದರೆಗಳನ್ನು ಕೇಳಿ ಒಂದು ಪರಿಹಾರ ಕೊಟ್ಟು ಅವರ ಒಂದು ಪ್ರೀತಿಯ ಕಾಣಿಕೆ ಪಡೆದು ಆಶೀರ್ವಾದ ಮಾಡಿ ಅಲ್ಲಿಂದ ನೆಕ್ಸ್ಟ್ ಡೇ ಬರೋದಿರ್ತೈತಿ. ಈಗೇನು ಹೋಗಿರ್ತಾಳಲ್ರಿ ಇವತ್ತಿನ ದಿವಸ ಹೋದಾಗ ಪೂಜಾರಿ ಮನೆತನದವ್ರು ಏನೈತಲ್ಲ, ಈ ಥರ ಎಲ್ಲ ನಾನಾ ಬಗೆಯ ಹುಗ್ಗಿ, ಪಲ್ಯ, ಅನ್ನ, ಸಾರು ಎಲ್ಲ ಅಡುಗೆಗಳನ್ನು ಮಾಡಿ ಬೇರೆ ಊರಿಂದ ಏನು ಜಾತ್ರೆಗೆ ಬಂದಿರ್ತಾರ ಭಕ್ತರ ಅವರಿಗಾಗಿರ್ಬೋದು, ಅಕ್ಕಪಕ್ಕದವ್ರಿಗಾಗಿರ್ಬೋದು, ಅವರಿಗೆಲ್ಲ ಊಟಕ್ಕೆ ಬಡಿಸುವಂಥ ಒಂದು ಪದ್ಧತಿ. ಸೊ ಅವರು ಪೂಜಾರಿ ಮನೆತನಕ್ಕೆ ಒಳಪಡೋದ್ರಿಂದ ಅವರು ಕೂಡ ಇವತ್ತಿನ ದಿವಸ ಈ ರೀತಿಯಾದ ಅಡುಗೆಗಳನ್ನು ಮಾಡ್ಯಾರ. ನೋಡಿದ್ರಿ ನೀವು, ಹುಗ್ಗಿ ಮಾಡಿದರು, ಅನ್ನ ಮಾಡಿದರು, ಪಲ್ಯ, ಸಾರು ಮತ್ತು ಸಂಡಿಗೆ, ಹಪ್ಪಳ ಎಲ್ಲನೂ ಫ್ರೈ ಮಾಡಿ ಇಟ್ಟಿದ್ರು. ಅದಾದ ನಂತರ ಎಲ್ಲ ಅಂದರೆ ಯಾರು ಊರಿಂದ ಬಂದಿರ್ತಾರೆ ಜಾತ್ರೆಗೆ ಅವ್ರಿಗಾಗಿರ್ಬೋದು ಮತ್ತು ಅಕ್ಕಪಕ್ಕದವ್ರು ಯಾರ್ಯಾರು ಇರ್ತಾರೆ ಎಲ್ಲರಿಗೂ ಕರೆದು ಇವತ್ತಿನ ದಿವಸ ಊಟಕ್ಕೆ ಬಡಿಸುವಂಥ ಕಾರ್ಯಕ್ರಮ. ಸೊ ಅದನ್ನು ಅವ್ವಾರ ಮನೆಯೊಳಗೆ ಮಾಡಕತ್ತಿದ್ರು. ಬೆನ್ಕಟ್ಟಿ ಒಳಗಿನ ಪುಟಾಣಿ ಮನೆ ರೀ ಇದು. ಎರಡೇ ಎರಡು ರೂಮು, ಒಂದು ಅಡುಗೆ ರೂಮ್ ಅನ್ಬೋದು, ಇದೊಂದು ಹಾಲರ್ ಅನ್ರಿ, ಬೆಡ್ರೂಮರ್ ಅನ್ರಿ, ಏನಾರ ಅನ್ರಿ, ಪುಟಾಣಿ ಮನೆ. ಇದೊಂದು ನಮ್ಮ ಜಾತ್ರೆಗೆ ಅದು ಹೋಗಾಗ ನಮ್ಗಿರಲಿ ಅಂಥೇಳಿ ನಮ್ಮ ತಾಯಿಯವರ ಭಾಳ ಕಷ್ಟಪಟ್ಟು ಇದನ್ನು ಸೊಸೈಟಿಯಲ್ಲಿ ಕೊಡ್ತಾರಲ್ರಿ, ಆ ಥರ ಎಲ್ಲ ಅರ್ಜಿ ಹಾಕಿ ಈ ಒಂದು ಮನೇನ ಪರ್ಚೇಸ್ ಮಾಡಿದರು. ಎಷ್ಟೊಂದು ಹೆಲ್ಪ್ಫುಲ್ ಆಗೈತಂದ್ರೆ ನಮಗೀಗ. ಯಾಕಂದ್ರೆ ನಾವೆಲ್ಲ ಸಣ್ಣವರಿದ್ದಾಗೆಲ್ಲ ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ನಾವು ಹೋಗ್ತಾ ಇದ್ವಿ. ಬೆನ್ಕಟ್ಟಿ ಒಳಗೆ ನಮ್ಮ ದೊಡ್ಡಪ್ಪ ಇರ್ತಾರಲ್ಲ, ಪುಂಡ್ಲಿಕಾಕ ಅಂತ ಏನು ಹೇಳ್ತೀನಿ, ಅಲ್ಲೇ ನಾವು ಜಾತ್ರೆ ಮಾಡಿದ್ದುಂಟು. ನಮ್ಮ ತಿಳುವಳಿಕೆ ಬರೋ ಮಟನೂ ಅಲ್ಲೇ ಮಾಡೇವಿ. ಅದಾದ ನಂತರ ನಾವು ಜನ ಜಾಸ್ತಿ, ಪಾಪ ಅವ್ರ ಮನೆಗೂ ಎಲ್ಲ ಊರಿನ ಜನ ಅವ್ರ ಮನೆಗನ ಬರ್ತಿದ್ರು. ಆದರೂ ಕೂಡ ನಮ್ಮ ಚಿಕ್ಕಮ್ಮರಾಗಿರ್ಬೋದು, ನಮ್ಮ ದೊಡ್ಡಮ್ಮ ಆಗಿರ್ಬೋದು, ಎಲ್ಲರೂ ಎಲ್ಲರನ್ನೂ ಮ್ಯಾನೇಜ್ ಮಾಡ್ತಿದ್ರು ಅವ್ರು. ಅಷ್ಟು ಜನ ಬಂದರೂ ಕೂಡ ಬರ್ಬರ್ತಾ ಮತ್ತು ನಮಗೂ ಏನು ಅನಿಸ್ತು, ನಾವು ಬಹಳ ಜನ ಆಗ್ತೀವಲ್ಲ, ಇನ್ನೇನು ಮತ್ತು ನಾವು ಇಷ್ಟು ಜನ, ಮತ್ತು ನಮ್ಮ ಮದ್ವೆ, ತಮ್ಮಂದ್ರ ಮದುವೆ ಆದ್ರೆ ಮತ್ತು ಎಲ್ಲ ಬೇಕಲ್ಲ ಅಂದ್ಕೊಂಡು ಅವ್ವ ಬಹಳನ ಕಷ್ಟಪಟ್ಟು ಈ ಒಂದು ಮನೇನ ತೊಗೊಂಡ್ಲು. ತೊಗೊಂಡಾದ ನಂತರ ಸಣ್ಣ ಪುಟ್ಟ ಸ್ವಲ್ಪ ರಿಪೇರಿ ಮಾಡ್ಕೊಂಡ್ವಿ. ಮಾಡ್ಕೊಂಡಾದ ನಂತರ ಈಗ ಪ್ರತಿ ವರ್ಷ ನಾವು ಅದ ಮನೆಯೊಳಗೆ ಜಾತ್ರೆ ಮಾಡ್ತೀವಿ ನೋಡ್ರಿ. ಮತ್ತು ಈ ಹುಗ್ಗಿನೂ ಕೂಡ ನಮ್ಮ ಮನೆ ಆಗೋವರೆಗೆ ದೊಡ್ಡಪ್ಪ ಅವ್ರ ಮನೆ ಒಳಗನ ಏನು ಮಾಡ್ತಿದ್ರಲ್ಲ ಅಲ್ಲೇನ ದಿನಸಿ ಕೊಟ್ಟು ಅದ್ರೊಳಗನ ಮಾಡಿ ಮುಗಿಸ್ಬಿಡ್ತಿದ್ಲವ್ವ. ಅಂದ್ರೆ ನಮ್ಮ ಅಜ್ಜಿಯವ್ರು ಏನು ಮಾಡ್ಕೊಂಡು ಬಂದಾರಲ್ಲ, ಅಂದ್ರೆ ನಮ್ಮ ತಾಯಿಯವ್ರ ಅತ್ತಿ ಏನು ಮಾಡ್ಕೊಂಡು ಬಂದಾರಲ್ಲ ಅದನ್ನು ಅವ್ವ ಬಿಟ್ಟೇನೆ ಇಲ್ಲ, ಪದ್ಧತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಯಾಳ ಅದನ್ನು. ಸೊ ಹೀಗಾಗಿ ನಮ್ಮ ಮನೆ ಆಗುವವರೆಗೇನು ಆ ದೊಡ್ಡಪ್ಪ ಅವ್ರ ಮನ್ಯಾಗ ಮಾಡ್ತಿದ್ವಿ. ನಮ್ಮ ಮನೆ ಆದಮೇಲೆ ನಮ್ಮ ಮನೆ ಒಳಗನ ಎಲ್ಲ ಅಡುಗೆ ಮಾಡಿ ನಾವು ಕೂಡ ಎಷ್ಟು ಜನಕ್ಕೆ ಸಾಧ್ಯ, ದುರ್ಗಾದೇವಿ ನಮ್ಗೆ ಎಷ್ಟು ಶಕ್ತಿ ಕೊಟ್ಟಾಳ ಅಷ್ಟು ಜನಕ್ಕೆ ನಾವು ಕೂಡ ಕರೆಸಿ ಪ್ರಸಾದನ ಊಟ ಮಾಡಿಸಿ ಕಳಿಸ್ತೀವಿ ನೋಡ್ರಿ. ಅದಾಯಿತು. ಅದಾದ ನೆಕ್ಸ್ಟ್ ಡೇ ಮಾರ್ನಿಂಗ್ ಏನೈತಿ, ಸಣ್ಣ ತಮ್ಮ ಉಷಾ ಮಕ್ಕಳನ್ನೆಲ್ಲ ಕರ್ಕೊಂಡು ದೇವಸ್ಥಾನಕ್ಕೆ ಬಂದಾರ ನೋಡ್ರಿ. ಇದು ಶನಿವಾರ ಬೆಳಗ್ಗೆ ಬಂದಂಥದ್ದು ಕ್ಲಿಪ್ಪಿಂಗ್ಸು. ದುರ್ಗಾದೇವಿಯ ದರ್ಶನ ಮಾಡ್ಕೊಳಕ್ಕೆ ಬಂದಾರವರು. ಹೆಂಗೆ ಮಾಡ್ತಾರಂದ್ರೆ ಗರ್ಭಗುಡಿಗಳೊಳಗೂ ದೇವಿ ಇರ್ತಾಳೆ, ಆಮೇಲೆ ಹೊರಗಡೆನೂ ಕೂರ್ಸಿರ್ತಾರ್ರಿ ದೇವ್ರನ್ನ. ಅಂದ್ರೆ ಹೊರಗಡೆ ಎಲ್ಲ ಅನುಕೂಲ ಆಗಲಿ, ಬಂದು ಹೋಗೋ ಮಂದಿಗೆಲ್ಲ ದೇವಸ್ಥಾನಕ್ಕೆ ಹೋಗಿ ಮಾಡೋದಂದ್ರೆ ರೇಷ್ ಆಗ್ತೈತಿ, ಎಲ್ಲರಿಗೂ ಆಕಿದೊಂದು ದರ್ಶನ ಸಿಗಲಿ ಅಂತ ಗರ್ಭಗುಡಿಯಿಂದ ಹೊರಗಡೆ ಏನೈತಲ್ರಿ ಅಲ್ಲಿನೂ ಕೂಡ ಆಕಿನ ಕೂರ್ಸಿರ್ತಾರ. ಸೊ ಆ ರೀತಿನೂ ಎಲ್ಲ ಅಲಂಕಾರ ಮಾಡಿರ್ತಾರ. ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಮಕ್ಕಳಿಗೆಲ್ಲ ಸ್ವಲ್ಪ ಆಟ ಗೀಟ ಆಡಿಸ್ಕೊಂಡು ಅವರು ಕೂಡ ರಿಟರ್ನ್ ಮನೆಗೆ ಹೋಗ್ತಾರೆ. ಮತ್ತು ಶುಕ್ರವಾರ ಸಾಯಂಕಾಲ ಮದ್ಲೂರಿಗೆ ದುರ್ಗಾದೇವಿ ಹೋಗಿದ್ಲು ತವ್ರ ಮನೆಗೆ. ಅಲ್ಲಿಂದ ಶನಿವಾರ ಸಾಯಂಕಾಲ ರಿಟರ್ನ್ ಮತ್ತು ವಾಪಸ್ಸು ಬೆನ್ಕಟ್ಟಿಗೆ ಒಂದು ಕಾರ್ಯಕ್ರಮ ನೋಡ್ರಿ, ಅದೊಂದು ಬರುವುದು. ಅದಂತೂ ಅತ್ಯಂತ ವಿಜೃಂಭಣೆಯ ಒಂದು ಆಕಿನ ಬರ್ಮಾಡ್ಕೊಳ್ಳೋದು ಒಂದು ದೃಶ್ಯ ಅನ್ಬೋದು. ಭಾಳ ಅಂದ್ರೆ ಭಾಳ ಸುಂದರವಾಗಿರ್ತೈತಿ. ಮತ್ತು ಇಡೀ ಊರಿನ ಜನ ಆಕಿನ ಅಷ್ಟ ವೇಟ್ ಮಾಡ್ತಿರ್ತಾರೆ, ಅಲ್ಲಿಂದ ಬರೋದು ಎಷ್ಟೊತ್ತಿಗೆ ಬರ್ತಾಳೆ ಈಕಿ ಅಂಥೇಳಿ. ಬಟ್ ಹೆಂಗಾಗ್ಯದಂದ್ರೆ ಬರ್ಬರ್ತಾ ಮದ್ಲೂರು ದೊಡ್ಡದಾಗ್ಯದ ಈಗ ಗ್ರಾಮ. ಹೀಗಾಗಿ ಬರುವ ವೇಳೆನೂ ಸ್ವಲ್ಪ 5 ಗಂಟೆ ಹೋಗಿ 5:30 ಹೋಗಿ ಈ ಸರಿ 7:45 8 ಗಂಟೆ ಆಗಾಕ ಬಂದಿತ್ತಂತ ನೋಡ್ರಿ. ಅವಾಗ ಬಂದ್ಲಂತ್ರಿ. ಅಷ್ಟೊತ್ತಿನವರೆಗೂ ಜನ ನೋಡ್ತಾ ಇರ್ಬೋದು, ನಿಮಗೆ ತೋರಿಸ್ತಾ ಇದ್ದೀನಿ. ಇಡೀ ಊರೇನ ಕಾಯ್ತಾ ಇರ್ತೈತಿ. ಅವರು ಕೂಡ ಅಷ್ಟ ಅಲಂಕಾರ ಮಾಡಿಕೊಂಡು ಒಂದು ಜಾತ್ರೆಯ ಸಂಭ್ರಮ ತಗೊಂಡು ದೇವಿನ ಕಾಯ್ತಿರ್ತಾರೆ. ಮತ್ತು ಪಟಾಕಿಗಳು ಇತ್ತಿತ್ಲಾಗ ಪಟಾಕಿನೂ ಸ್ಟಾರ್ಟ್ ಆಗ್ಯದ್ರಿ. ಮೊದಲೆಲ್ಲ ಇರಲಿಲ್ಲ, ಈಗ ಒಂದು 8-10 ವರ್ಷದಿಂದ ಪಟಾಕಿ ಹೊಡೆಯೋದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈಗಿನ ಹುಡುಗರು ಗೊತ್ತಲ್ಲ ನಿಮಗೆ, ಯಂಗ್ ಏಜ್ನವರೆಲ್ಲ, ಅವ್ರಿಗೆ ಇದೊಂದು ರೀತಿಯ ಸಂಭ್ರಮ ಬೇರೆ ಇರ್ತೈತಿ. ಆ ಒಂದು ದುರ್ಗಾದೇವಿಯ ಒಂದು ಆಗಮನವನ್ನು ಈ ರೀತಿ ಪಟಾಕಿ ಹಾರಿಸೋ ಮುಖಾಂತರ ಅವರು ಸಂಭ್ರಮಿಸ್ತಾರಂತ ಹೇಳ್ಬೋದು. ಅಷ್ಟೇ ದೊಡ್ಡ ಗಾತ್ರದ ಒಂದು ಪಟಾಕಿ ಸರ ತೊಗೊಂಡು ಬಂದಿರ್ತಾರೆ. ಅದನ್ನೆಲ್ಲ ಹಚ್ಚಿ ಅದರದ್ದೆಲ್ಲ ಸಂತೋಷ ಮುಗಿಸಿ, ಅಂದ್ರೆ ಆಕಿ ಬರೋ ಟೈಮಿಗೆ ಎಕ್ಸಾಕ್ಟ್ ಹಚ್ತಾರೆ ರೀ, ಕಾಣಿಸ್ತಾಳೆ ಅಲ್ಲಿ ಬರ್ತಾ ಇರೋದು. ಆ ಟೈಮಿಗೆ ಪಟಾಕಿ ಹಚ್ಚಿಬಿಡ್ತಾರೆ. ಭಾಳ ಸುಂದರ ರೀ. ಇದು ನಾ ಹೇಳೋದೇನು ಅಲ್ಲ ನಿಮ್ಗೆ. ಸಾಧ್ಯ ಆದ್ರೆ ಒಂದು ವರ್ಷ ಆ ಒಂದು ಬೆನಕಟ್ಟಿ ದುರ್ಗಾದೇವಿಯ ಜಾತ್ರೆನ ನೀವು ಕೂಡ ಹೋಗಿ ನೋಡ್ರಿ, ಕಣ್ ತುಂಬ್ಕೊಳ್ರಿ ಅಂತ ಹೇಳ್ತೀನಿ. ನನ್ನ ಲಾಗಲ್ಲಿ ಎಷ್ಟು ಸಾಧ್ಯ ನಾನು ಅಷ್ಟು ತೋರ್ಸೋಕೆ ಸಾಧ್ಯ, ಎಷ್ಟು ಎಕ್ಸ್ಪ್ಲೇನ್ ಮಾಡೋಕೆ ಸಾಧ್ಯ ಅಷ್ಟು ಮಾಡೋಕೆ ಸಾಧ್ಯ. ಬಟ್ ಅಲ್ಲಿ ಹೋಗಿನ ಅದನ್ನ ಏನು ನೋಡ್ತಿರಲ್ಲ ನಿಮ್ಗೆ ಅವಾಗ ಅನ್ನಿಸ್ತೈತಿ, ಮೈ ರೋಮಾಂಚನಗೊಳ್ಳುವಂಥ ಒಂದು ದೃಶ್ಯ ಅಂತಲೇ ಹೇಳ್ಬೋದು. ಮತ್ತು ಮದ್ಲೂರಿಂದ ಬಂದ ತಕ್ಷಣನ ಆಕೆಗೆ ಹೊದಿಕೆ ಹಾಕೊಂಡು ಬಂದಿರ್ತಾರೆ ದಾರಿಯಲ್ಲೇ. ಆ ಹೊದಿಕೆನ ತೆಗೆದು ಇಲ್ಲಿ ಮತ್ತೆ ಫ್ರೆಶ್ ಆದ ಸಾಕಷ್ಟು ಹೂಗಳಿಂದ ಮತ್ತೆ ಆಕೆಗೆ ಅಲಂಕಾರ ಮಾಡ್ತಾರೆ. ಅಲಂಕಾರ ಮಾಡಿ ಆದ ನಂತರ ಏನು ಡೊಳ್ಳು ನಗಾರಿ ಏನೆಲ್ಲ ಇರ್ತಾವಲ್ರಿ, ಅದನ್ನು ಬಾರಿಸೋ ಮುಖಾಂತರ ಭಂಡಾರದ ಒಂದು ಏನಂತೀರಿ ಓಕುಳಿನ ಅನ್ಬೋದು. ಆ ಭಂಡಾರದ ಓಕುಳಿ ಒಳಗನ ಆಕಿ ಸೀದಾ ಈಗ ಎಲ್ಲಿಗೆ ಹೋಗ್ತಾಳಪ್ಪ ಅಂತಂದ್ರೆ ದುರ್ಗಾದೇವಿಯ ಗುಡಿಗೆ, ಆಕಿ ದೇವಸ್ಥಾನಕ್ಕೆ ಹೋಗ್ತಾಳ್ರಿ. ಆಕಿ ಇಲ್ಲಿಂದ ಸೀದಾ ಎಲ್ಲಿ ನಿಲ್ಲೋದಿಲ್ಲ, ಇಲ್ಲಿಂದ ಸೀದಾ ಗುಡಿಗೆ ಹೋಗ್ತಾಳೆ. ಗುಡಿ ಒಳಗನು ಸಾಕಷ್ಟು ಜನ ದಾರಿ ನೋಡ್ತಿರ್ತಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ಎಷ್ಟು ವಿಜೃಂಭಣೆ ಇರ್ತೈತಿ, ಇದಕ್ಕಿಂತನೂ ಹೆಚ್ಚಿನ ಒಂದು ವಿಜೃಂಭಣೆ, ಒಂದು ತವಕ, ಒಂದು ಏನಂತ್ರಿ ಆಶ್ಚರ್ಯ, ಹೆಂಗಾಗ್ಬೋದು ಏನಾಗ್ಬೋದು ಅದನ್ನು ನೋಡಾಕ ಅವ್ರು ಅಷ್ಟು ವೇಟ್ ಮಾಡ್ತಿರ್ತಾರೆ. ಏನಪ್ಪ ಅಂತಂದ್ರೆ ದೊಡ್ಡ ದೊಡ್ಡ ಎರಡು ಕುಪ್ಪರ್ಗಿ ಅಂತ ಕರೀತಾರ್ರಿ, ಅಷ್ಟು ದೊಡ್ಡದು ಎರಡು ತುಂಬ ಹುಗ್ಗಿ ಮಾಡಿರ್ತಾರೆ. ಬಿಸಿ ಬಿಸಿಯಾದ ಹುಗ್ಗಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವತ್ತು ರಾತ್ರಿಯಿಂದ ಮಹಾಪ್ರಸಾದ ಸ್ಟಾರ್ಟ್ ಇರ್ತೈತಿ ದುರ್ಗಾದೇವಿದು. ಇಡೀ ಊರಿನ ಬೀದಿಯಲ್ಲಿ ಬಾಳೆ ಎಲೆಯಲ್ಲಿ ಊಟಕ್ಕೆ ಬಡಿಸ್ತಾರ ಪ್ರಸಾದನ. ಆ ಒಂದು ಹುಗ್ಗಿಯಲ್ಲಿ ಆ ತಾಯಿ ಬಂದಾದ ನಂತರ ಒಬ್ಬರು ಆ ಹುಗ್ಗಿಯಲ್ಲಿ ಕಾಯನ್ನು ಹುಗಿಯುವಂಥ ಒಂದು ಕಾರ್ಯಕ್ರಮ ಇರ್ತೈತಿ. ಅದನ್ನು ನೋಡೋದ ಒಂದು ಚಂದ ಅಂತ ಹೇಳ್ಬೋದು. ಆ ಹುಗ್ಗಿಯಲ್ಲಿ ಕಾಯನ್ನು ಹುಗಿತಾರಲ್ರಿ, ಅದು ಹುಗಿದ ಆದ ನಂತರ ಆ ಒಂದು ಹುಗ್ಗಿ ಪ್ರಸಾದವಾಗಿ ಮಾರ್ಪಡ್ತೈತೆ ಅಂತ ಹೇಳ್ಬೋದು. ಅದ್ರೊಳಗೆ ದುರ್ಗಾದೇವಿಯ ಎಲ್ಲ ಅಪಾರವಾದ ಶಕ್ತಿ, ಆಶೀರ್ವಾದ ಎಲ್ಲ ಅದ್ರೊಳಗೆ ಬರ್ತೈತಂತನ ಒಂದು ನಂಬಿಕೆ. ಅದನ್ನು ಮಾಡಿ ಆದ ನಂತರನ ಊಟಕ್ಕೆ ಬಡಿಸುವಂಥದ್ದು. ಸೊ ಆಕೆ ತವ್ರ ಮನೆಯಿಂದ ಇಲ್ಲೇನು ಬರ್ತಾಳ, ಬಂದ ತಕ್ಷಣ ಗುಡಿಗೆ ಬಂದು ಮೊದಲ ಮಾಡುವಂಥ ಕೆಲಸ ಮಾಡಿದಂಥ ಬಿಸಿ ಬಿಸಿ ಹುಗ್ಗಿಯಲ್ಲಿ ಕಾಯನ್ನು ಹುಗಿಯೋದು ನೋಡ್ತಾ ಇರ್ಬೋದು ನೀವು. ಇಷ್ಟು ವರ್ಷ ಈಗೇನು ಕಾಯಿ ಹುಗಿದ್ರಲ್ಲ, ಅವ್ರ ತಂದೆಯವರ ಹುಗಿತಿದ್ರು, ಈ ವರ್ಷ ಇವ್ರು ಹುಗ್ದಾರ ನೋಡ್ರಿ ಕಾಯನ್ನು.
ಊರಲ್ಲಿ ಇದೆಲ್ಲ ನಡೀತಾ ಇದ್ರೆ ಅಂದ್ರೆ ಶನಿವಾರ ರೀ ಇದು. ಶುಕ್ರವಾರ ಶನಿವಾರದ್ದು ನಿಮಗೆ ಇಷ್ಟೊತ್ತನ ನಾನು ಎಕ್ಸ್ಪ್ಲೇನ್ ಮಾಡಿದೆ ಜಾತ್ರಾ ಮಹೋತ್ಸವದ. ಶನಿವಾರ ದಿವಸ ಮಾಮಾರು ಹೊಂಟಿದ್ರು ಮಧ್ಯಾಹ್ನ ಊರಿಗೆ, ಮಗನ ಕರ್ಕೊಂಡು. ನಾನೆಲ್ಲ ಮತ್ತು ಅಡುಗೆ ಮಾಡಿ ಅವ್ರಿಗೆ ಬಾಕ್ಸ್ ಹಾಕಿ ಕೊಟ್ಟಿದ್ದೆ.
ಸಣ್ಣ ತಮ್ಮ ಹೇಳಿದ್ದ ಅಂಥೇಳಿ ಕೊಟ್ಟಿದ್ದೆ. ನಿಮ್ಗೆ ಗೊತ್ತಿರ್ಬೋದು, ಲಾಸ್ಟ್ ಬ್ಲಾಗಲ್ಲೇ ನೀವು ನೋಡಿರ್ಬೋದು. ಸೊ ಈಗ ಇವರು ಈಗ ಬೆನ್ಕಟ್ಟಿಗೆ ಹೋಗ್ತಾ ಇದ್ದಾರೆ. ಅಂದ್ರೆ ಇವ್ರಂದ್ರೆ ದುರ್ಗಾದೇವಿ ಬರೋ ಟೈಮಿಗೆ ಎಕ್ಸಾಕ್ಟಾಗಿ ಮಾಮಾರ ಪ್ರತಿ ವರ್ಷ ಹೋಗ್ತಾರೆ. ಸೊ ಹೀಗಾಗಿ ಇಲ್ಲಿ ಅವರು 4 ಗಂಟೆಗೆ ಬಿಟ್ಟರು ಅಂದ್ರೆ 6 ಗಂಟೆಗೆ ನಾನು ರೀಚ್ ಆಗ್ತೀನಿ. 6, 6:30ಗೆ ದುರ್ಗಾದೇವಿ ಮದ್ಲೂರಿಂದ ಬರ್ತಾಳೆ, ಅಷ್ಟೊಳಗೆ ನಾ ಹೋಗ್ತೀನಿ ಅನ್ನೋದೊಂದು ಟೈಮ್ ಸೆಟ್ ಮಾಡ್ಕೊಂಡು ಮಾಮ ಇಲ್ಲಿಂದ ಹೊರಟರು. ಇಲ್ಲಿಂದ ಹೋಗಿ ಆದಮೇಲೆ ಹೇಳ್ದ ಹಾಗೆ ಒಂದು 8 ಗಂಟೆಗೆ ದುರ್ಗಾದೇವಿ ಬಂದಳು. ಇವರು ಸ್ಟ್ರೇಟ್ ಮನೆಗೆ ಹೋಗಿ ಎಲ್ಲ ಬಾಕ್ಸ್ ಕೊಟ್ಟು ಹೊಳ್ಳೆ ದುರ್ಗಾದೇವಿ ಕಡೆ ಬಂದು ಆಕೆಲ್ಲ ಬಂದಾದ ನಂತರ ಇವರು ರಿಟರ್ನ್ ಮನೆಗೆ ಹೋಗಿ ಅಷ್ಟ್ರೊಳಗೆ ಅಂತಂದ್ರೆ ಊಟದ ಟೈಮ ಆಗಿತ್ತು. ಸೊ ಎಲ್ಲರೂ ಊಟ ಮಾಡಿದ್ರಂತ, ಅಡುಗೆ ಎಲ್ಲ ಚೆನ್ನಾಗಾಗಿತ್ತು ಅಂತ ಹೇಳಿದರು. ಮಸ್ತಾಗಿ ಅಂದ್ರೆ ಸಣ್ಣ ಅತ್ತಿನೂ ಹೋಗಿದ್ಲು, ಎಲ್ಲ ಮಕ್ಕಳು ಮರಿ ಹೋಗಿದ್ರು, ಮತ್ತು ನನ್ನ ಮಗ ಮತ್ತು ಅಲ್ಲಿರೋರು ಸಣ್ಣ ತಮ್ಮ ಉಷಾ ಅವ್ವ ಎಲ್ಲರೂ ಮಸ್ತಾಗೆ ಊಟನ ಎಂಜಾಯ್ ಮಾಡಿದ್ರು. ಇವರು ಇದನ್ನೆಲ್ಲ ಮಾಡ್ತಾ ಇದ್ರೆ ನಾವು ಇಲ್ಲಿ ಏನು ಮಾಡಿದ್ವಿಪ್ಪ ಅಂತಂದರೆ ಇನ್ನೊಂದು ಹೇಳ್ಬಿಡ್ತೀನಿ, ನಾವು ಯಾಕೆ ಹೋಗಲಿಲ್ಲ ಶನಿವಾರ ಅನ್ನೋದನ್ನು ಹೇಳ್ಬಿಡ್ತೀನಿ ಸ್ನೇಹಿತರೆ. ಒಂದು ಕಾವೇರಿಗೆ ರಜೆ ಇರಲಿಲ್ಲ, ಇನ್ನೊಂದು ಮಗಳದ ಎಕ್ಸಾಮ್ ಇತ್ತು. ಮಧ್ಯಾಹ್ನ 2 ಗಂಟೆಯಿಂದ 5 ಗಂಟೆವರೆಗೆ ಆಕಿದ ಪ್ರಿಪ್ರೇಟ್ರಿ ಎಕ್ಸಾಮ್ ನಡೆದವು. ಸೊ ಸ್ಯಾಟರ್ಡೇನೂ ಆಕಿದೊಂದು ಎಕ್ಸಾಮ್ ಇತ್ತು.
Welcome back friends. ಇವತ್ತು ಕಾವೇರಿ ಲಘು ಬಂದಾಳ. ಎಷ್ಟು 5 ಗಂಟೆಗೆ ಬಂದೇನ್ವ? 5:30, 5:30ಗೆ ಬಂದಾಳ ನೋಡ್ರಿ. ಈಗ ಆತು 6 ಗಂಟೆ. ಒಂದು ಅರ್ಧ ತಾಸು ಹಂಗೆ ಮಾತಾಡ್ಕೊಂತ ಕುಂತ್ವಿ. ಚಾ ಇಟ್ಟೀನಿ. ನಾ ಮಾತ್ರ ಇನ್ನೂವರೆಗೆ ಬಾಂಡೆ ತೊಳೆದಿಲ್ಲ, ನಿಮಗೆ ತೋರಿಸಿದ್ದೆ ಎಲ್ಲ ಅದಾವ ಅಂತ ಹೇಳಿ. ಊಟ ಮಾಡಿ ಎಲ್ಲ ಖಾಲಿ ಮಾಡೀನಿ ಬಾಂಡೆ, ಬಟ್ ತೊಳೆದಿಲ್ಲ. ಸ್ವಲ್ಪ ಎಡಿಟಿಂಗ್ ಇತ್ತು, ಎಡಿಟಿಂಗ್ ಮಾಡಕತ್ತಿದ್ದೆ. ಅಷ್ಟ್ರೊಳಗೆ ಕಾವೇರಿ ಬಂದ್ಲ. ಈಗೇನೈತಿ, ಚಾ ಇಟ್ಟೀನಿ, ಚಾ ಹಾಕಕತ್ತಾಳ. ಕುದ್ದೆ ತಗೋರ್ವಾದ ಸೋಸ್ಬಿಡು. ಚಾ ಕುಡಿತೀವಿ. ಚಾ ಕುಡ್ದಾದ ನಂತರ ಬೆಳಗ್ಗೆ ಒಮ್ಮೆ ತಲೆ ಸ್ನಾನ ಆಗೈತಿ. ಈಗ ಏನು ಮಾಡ್ತೀನಿ ಅಂದ್ರೆ ನಾನು ಕಲರ್ ಹಾಕೋತೀನಿ, ಹೇಳಿದ್ದೆ ನಿಮಗೆ. ಸೊ ಗ್ರೇ ಎಲ್ಲ ಆಗ್ಯಾವ ನೋಡ್ರಿ, ಎಷ್ಟು ಗ್ರೇ ಹೇರ್ಸ್ ಆಗ್ಯಾವ. ಅದು ಮುಂದ್ಗಡೆ ಎಷ್ಟು ಸ್ವಲ್ಪ ಗಾರ್ನಿಯರ್ ಹಾಕೋತೀನಿ ನಾನು. ಅದನ್ನು ಹಾಕ್ಕೊಂಡು ಹೆಂಗೂ ಒಂದು 15 ನಿಮಿಷ ಬಿಡ್ಬೇಕು ಕಲರ್ ಮಾಡಿದ್ಮೇಲೆ. ಅದ 15 ನಿಮಿಷನಾಗ ಎಲ್ಲ ಬಾಂಡೆ ತೊಳೆದು ಬಿಡ್ತೀನಿ. ಬಾಂಡೆ ತೊಳೆದು ಮತ್ತೊಂದು ಸರಿ ತಲೆ ಸ್ನಾನ ಮಾಡಿಬಿಡ್ತೀನಿ. ಇವತ್ತನ ಹಾಕೋಬೇಕು, ಇವತ್ತು ತಲೆ ಸ್ನಾನ ಮಾಡಬೇಕು. ಯಾಕಂದ್ರೆ ನಾಳೆ ಒಂದು ಇಂಪಾರ್ಟೆಂಟ್ ಡೇ ಐತಿ, ಅದಕ್ಕೋಸ್ಕರ ನಾಳೆ ಟೈಮ್ ಇಲ್ಲ ನನಗೆ. ಆ ಡೇಗೋಸ್ಕರ ಇವತ್ತು ಎಷ್ಟೊತ್ತಿದ್ರು ಆಗಬೇಕಾ. ಹಾಂ ತೊಗೊಂಡು ನಡಿವ. ಚಾ ಸೋಸಿದ್ಲ, ಈಗ ಆರಾಮ್ ಹೊರಗೆ ಕೂತ್ಕೊಂಡು ಚಾ ಕುಡಿತೀವಿ. ಇನ್ನೂ ಬಿಸಿಲು ಐತ್ರಿ, 6:30 ಹಾಕಕ್ಕೆ ಬಂತ ನೋಡ್ರಿ. ಈಗ ಪಟ ಪಟ ಅಂತ ಹೇಳಿ ಹೇರ್ ಕಲರ್ ಹಾಕೋತೀನಿ. ಕಲಿಸಿಟ್ಟೀನಿ ಗಾರ್ನಿಯರ್, ಈಗ ಮಿಕ್ಸ್ ಮಾಡಿದೆ, ಮಿಕ್ಸ್ ಮಾಡಿಟ್ಟೀನಿ. ಈಗ ಚಾ ಕುಡ್ದು ಅಪ್ಲೈ ಮಾಡ್ಕೋತೀನಿ ಸ್ನೇಹಿತರೆ. ನೋಡ್ರಿ ಎಷ್ಟಾಗ್ಯಾವ ಗ್ರೇ ಹೇರ್ಸ್. ಸೊ ನಾಳೆ ಸ್ಪೆಷಲ್ ಡೇ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಸ್ಪೆಷಲ್ ಡೇಗೆ. ಸೊ ಹೋಗೋಣಂತ. ಈಗೇನಿಲ್ಲ, ಅಡುಗೆ ಅಂತೂ ಎಲ್ಲ ಐತಿ, ಅಡುಗೆದೇನು ಟೆನ್ಷನ್ ಇಲ್ಲ ಈಗ ರಾತ್ರಿದ. ಬಟ್ ನೀರು ಬರ್ತಾವೆ ಇವತ್ತು, ನೀರು ಬರ್ತಾವೆ. ನಾನು ಸ್ವಲ್ಪ ಇದು ಹೇರ್ ಕಲರ್ದು ಪಾತ್ರೆದೆಲ್ಲ ಕೆಲಸ ಮುಗಿಸ್ಕೋತೀನಿ. ಮುಗಿಸ್ಕೊಂಡು ಸ್ವಲ್ಪ ಎಡಿಟಿಂಗ್ ಐತೆ, ಅದನ್ನು ಮಾಡ್ಕೋತೀನಿ. ಇದು ನೋಡ್ರಿ ಸರ್ಫ್ ಆಗಿದ್ದು ಇಲ್ಲಿ ಕಲ್ಲಿನ ಉಳಿದು ಬಿಡುತ್ತೆ ನೋಡ್ರಿ, ಅದು ಕಾಣಿಸ್ತಾ ಇರ್ಬೋದು ನಿಮ್ಗಿಲ್ಲಿ.
ವಿಡಿಯೋ ಇಷ್ಟ ಆದಲ್ಲಿ ತಪ್ಪದ ಲೈಕ್ನೂ ಕೊಡ್ರಿ. ಮತ್ತು ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ನಿಮ್ಗೆ ನೋಟಿಫಿಕೇಶನ್ ಬರ್ತೈತಿ. ಎಲ್ಲರಿಗಿಂತ ಮುಂಚೆ ನೀವು ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ಅದಕ್ಕೋಸ್ಕರ ಮತ್ತು ಏನಾದರೂ ಆರ್ಡ್ರ್ ಕೊಡೋದಿದ್ರು ಕಾಲ್ ಮಾಡಿ ಆರ್ಡ್ರ್ ಮಾಡಿರಿ. ಖಾಲಿ ಅದೇ ನೋಡ್ರಿ, ಕೆಲಸ ಕೊಡ್ರಿ, ಕೆಲಸ ಮಾಡೋಣಂತ. ಸೊ ಏನಾದರೂ ಆರ್ಡರ್ಸ್ ಇದ್ರೆ ಕೊಡ್ರಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಅಂತ.
ತುಮಿ ಬಾ ಅಲ್ಲಿ ಐತ್ ನೋಡ, ತೆಗಿಚಿನಿ ಟ್ರಿಜರ್ ಆಗೈತ್ ನೋಡ್ತೇನೆ.
ಏನೇನು ತೊಗೊಂಬಂದ್ರಿ
ಅಲ್ಲ, ಮಮ್ಮಿಗೆ ತೋರಿಸ್ತೇನೆ ತಗೋ.
ನಾನೇ ನಂಗ ತೆಳ್ಳನ್ ಬೇಕು ಚೈನಾನ ಅಲ್ಲ, ಹಂಗ್ ಬೇಕಂದಿದ್ರ ಮಮ್ಮಿ ಹಾಕಿದ್ಲಲ್ಲ ಅದನ್ನ ತಗೊಂತಿದ್ವಿ ಅಂದ್ರು.
ಸ್ನೇಹಿತರೆ? ನೋಡ್ರಿ, ಕಲರ್ ಹಾಕೊಂಡೇನಿ. ಮಾರ್ಕೆಟಿಗೆ ಹೋಗಿ ಬಂದಾರ ನೋಡ್ರಿ ಇವ್ರು. ಏನೇನು ತಂದಾರ ನೋಡು.
ಬರೀ 35,000 ರೂಪಾಯಿ.
ಮಮ್ಮಿ, ನೀನ್ ಅದು ಗಣೇಶನ್ ಲಾಕೆಟ್ ಅದು ಕೊಟ್ಟಿ ಚೈನ?
ಏನು ಕೇಳ್ತಿ ಬಿಡುವ ನನ್ನ ಜೀವನ.
ಮತ್ತೆ ಎದಕ್ಕೆ ಹೇಳಿಲ್ಲ? ತಗೊಂತಿದ್ದೆ ಇಲ್ಲ ಅದನ್ನ.
ನಿಮ್ಮವನು ಇದ್ಲಲ್ಲ.
ನಮ್ಮ ಅವ್ವ ಈಗ ನಿನ್ನೆ ಹೇಳಲ್ಲ ನಂಗೆ.
ನಂಗ ಅವಾಗ ತಲ್ಯಾಗ ಬರ್ಲಿಲ್ಲ, ಸುಮ್ಮ ಅದ್ನು ಒಯ್ದು ಬ್ಯಾಂಕ್ನಾಗ ಇಟ್ಕೋಬೇಕಂತೆ.
ಜೀವ ಮರ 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 ಅಂತೈತೆ. ಅದು ಪ್ಯೂರ್ ಇತ್ತು ಬಂಗಾರ. ಇದ್ರೊಳಗೆ ತೊಗೊಂಡಿದ್ದು, ಮಲಬಾರ್ ಒಳಗೆ ತೊಗೊಂಡಿದ್ದು.
ನಂಗೆ ಬೇಕು ನೋಡುವ ಅದ್ ಲಾಕೆಟ್ ಐತ್ ನೋಡಿ ನಿಂದ್ರೊಳಗ, ನಿನ್ ಫೋನ್ ಇಷ್ಟ್ ಇಷ್ಟ್ ಹಿಂಗ್ ನೀ ಹಾಕೊಂಡಿ ನೋಡ,
ದಪ್ಪನ್ ಬೇಡ ಅಂತ ತೆಳ್ಳನ್ ಬೇಕು.
ಆಕೆ ಕರೆಕ್ಟ್ ಚಂದ ಆಕಿತ್ತು ನೋಡೋದು, ಮಸ್ತ್ ಆಕಿತ್ತು.
ಅಲ್ಲಿ ಕಾಣ್ಬೇಕು. ಅಲ್ಲಿ ಕಾಣ್ಬೇಕು.
ನೆನಪಾಗಿಲ್ಲ.
ನೀ ಹಾಕೊಂಡಿ ನೋಡ, ಅಲ್ಲಿ ಕಾಣ್ಬೇಕು. ಅದು ಅಟ್ಟ ಗಿಡ್ಡ ಇರ್ಬೇಕು.
ಇಷ್ಟ ಒಂದ್ ನಿಮ್ಮ ಅಪ್ಪನ ಕಡೆ, ನಿಮ್ಮ ಅಪ್ಪಗ್
ತೋರ್ಸ, ಏನು ತೊಗೊಂಡ್ ಬ್ಯಾಗ್ ತೋರ್ಸವನ್ನ ತಾ. ಪಿಸ್ತಾ ತಂದ ನೋಡ್ರಿ. ಎಕ್ಸಾಮ್ ಹೆಂಗಾತ್ ಹೇಳ ಮೊದಲ.
ಗಿಚ್ಚಿಗ್ಲಿ ಮೂರುವರೆಗೆ ಮುಗ್ದೈತಿ.
ಎಲ್ಲ ಗಿಚ್ಚು ಗಿಲ್ಗಿಲೇನ ಅಂತಿ.
ಅಯ್ಯೋ, ತಲೆ ಕಟ್ಬಿಟ್ಟಿತ್ತೆ. I paper easy ಇತ್ತೆ.
ಆದ್ರೆ ಏನಾತ್ ಬಿಡು. ವಾಚ್ ನಿಂದದ ಹಳೇದ
ಹಳೇದಲ್ಲ, ಹೊಸಾದದು.
ಅಂದ್ರೆ ಈಗಲ್ಲಲ್ಲ.
ಅವ್ನ್ ಚಡ್ಡಿ ಇಸ್ಕೊಂಡೋದ್ ನಾನು ಅವರಪ್ಪ ಒಂದು ಮನೆ ಹಾಕೊಳ್ಳೋ ಚಡ್ಡಿ ಇಸ್ಕೊಂಡೋಗಿಲ್ಲ. ಹೇಳೇ ನೋಡೋಣ. ಮ್ಯಾಲ ಒಣಾಕಿದ್ದು ತಗೊಂಡ್ ಬಾ ಅಂದ್ರೆ ತಗೊಂಡ್ ಬರ್ಲಿಲ್ಲ ಹೋಗಿ.
ಆಮೇಲೆ ಒಳಗ್
ಬರ್ಮಡ ಮನ್ಯಾಗ ಹಾಕೋತಾರಲ್ಲ.
ಬರ್ರಿ ಫ್ರೆಂಡ್ಸ್, ಜೀಪ್ ತೆಗಿ.
ಮುಂದೆ ತೆಗದು
ಒಳಗಿನ ಬ್ಯಾಗ್ ಪದ್ಮಾವತಿ ಮುಂದೆ ಬೇಕಾಯ್ತು ನಾನು.
ಹಿಡಿದು ತೋರ್ಸ. ಹಿಂಗ ಹಿಂಗೆ ಹಿಂಗೆ ಕೈ
ಮರ್ಯ ಏನ್ ಪೈಪ್.
ಇದು ಹೆದರ್ಕ್ ನಾ ಹೆದರಿದ್ನಿ. ಹಿಂಗಡಿ.
ಅವ ಹೆಂಗ್ ನಿಂತಾನ ಗೊತ್ತಾ? ಹಿಂಗ್ ಪೂರಾ ಈ ವೈಟ್ ಟಿ ಶರ್ಟ್ ಬಿಟ್ಟಾನ.
ತಮ್ಮ ಇಲ್ಲ ಅದನ್ ಬ್ಯಾಗ್
ಬಿಟ್ ಕ್ಯಾಸ್ ಕಣ್ಣಷ್ಟ ಹಿಂಗ್ ಮಿಂಚಾತಾವ.
ಹಿಂಗೆ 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 ನಿಂತಿದ್ದೇನೆ.
ಹಿಂಗ್ ಹಿಂಗ್ ಚಕ್ ಚಕ್ ಕಾಣದ ಕಣ್ಣು ಶೈನ್ ಹೊಡ್ಯಾತಾವ ಅಲ್ಲಿ. ಏನ್ ಎದರ್ಬೇಕು ನಾನು? ಅದು ಮತ್ ಹಿಂಗ್ ಹಿಡ್ದ ಅಂತ.
ಹೆಂಗ
ಬರ್ರಿ ಮಂಜು ಮರ್ದನ್ನಾರೇ. ಮಕ್ಕಳಿಗೆ ಬರತೈತ್ ನೋಡ್ ಬ್ಯಾಗ್.
ಮಕ್ಕಳ ಯಾಕಕ್ಕನ
ಇದ್ಯಾರ್ದು?
ರೇನು
ಅಲ್ಲಿ ಹೊಂಟಿದ್ರು ಇವ್ರು.
ಏಯ್, ಅದ್ರಾಗ ಇನ್ನೊಂದ್ ಐತೆ ತೆಗಿಯೋದು. ವಿಡಿಯೋ ಮಾಡತ್ತ.
ವಿಡಿಯೋ ಮಾಡತ್ತನಂತೆ, ಎಂತೆಂತ ಕೆಲಸ ಮಾಡತ್ತ ನೋಡಕ್ಕೆ.
ಇದ್ಯಾರಿಗೆ ಇದು?
ಅಲ್ಲಿ ಅಲ್ಲಿ ಎಕ್ಕಿ ಬರ್ತಾಳಿ.
ಅದು ಇದೆಲ್ಲ ಹೊಂಟ್ರೆ ಅಷ್ಟೇ ಚಲೋ.
ಇಂಜೆಕ್ಷನ್.
ಈಕಿ ಇಂಜೆಕ್ಷನ್.
ತಗೊಂಡು ಹೋಗೋ ಬದ್ಲಿ ಇದನ್ನ ತಗೊಂಡು ಹೋಗ್ಬೇಕು. ಫೋನ ಚಾವಿ.
ಸಿರಿಂಜ್ ಹಾಕೊಂಡು ಹೋಗುದು ಮಂಜಾನ ಅದ್ರಾಗ.
ಇದು ತೊಗೊಂಡ್ರೆ ಇದು ಫ್ರೀ ಏನ?
ಇಲ್ಲ, ನೀವು ಕುಂತಿದ್ದಿ ನೋಡ ಫ್ರೀ ಕೊಡಾಕ.
ಹ್ಞೂ, ನೀವು ಅಂತ ಕುಂತಿದ್ದಿಲ್ಲ.
ನಮ್ಮಪ್ಪ ದುರ್ಗಮ್ಮ ಕಡೆ.
ಸುಟಿ ಮಾಡೋಣ ಜಾತ್ರೆಗೆ ನಾವ್ ಇವತ್ತು.
ಹೋಗ್ಯಾನ
ಅಂದ್ರೆ ನಾಳೆ ಬರಾತಿ.
ಇಲ್ವಾ?
ಮತ್ತೆ
1,000 ರೂಪಾಯಿ ಕೊಟ್ಟರೆ ಬರ್ತೇನೆ ನೋಡಿ.
ಇದು ಬಿಡಿಲೆ, ನಿಮ್ಮ ಅವ್ವ ಬರ್ತಾಳ ಬರ್ಲಿಕ್ಕೆ.
ಅಪ್ಪ ಬರಲ್ಲ ಅಂತ.
ನಿಮ್ಮ ಬೆನ್ಕಟ್ಟಿ ನಿಮ್ಮ ದುರ್ಗಾದೇವಿ.
ಇಲ್ಲ,
ಲೂಸ್ ಮೋಷನ್ ಆಗ್ತೈತಂತ ಅವ್ರಿಗೆ ಒಲ್ರಂತ.
ಅಲ್ಲ.
ಮೊನ್ನೆ ಹೇಳ್ಯಾರ ಅವ್ರು ಮೊನ್ನೆ.
ಏ, ನೀ ಬರುದೇ ಬೇಡ.
ಇಕ್ಕಿ ಹೇಳಿಲ್ಲ.
ನೀ ಬರ್ಲಿಕ್ಕೆ ಅಂದ್ರೆ ನಿಮ್ಮ ಮಮ್ಮಿ ಫ್ರೀ ಚಾರ್ಜ್ನ ಕರ್ಕೊಂಡ್ ಬರ್ತಾರ.
ಕಾಕ ಬರ್ತಾನ, ನಾನು ಕೇಳೋಣ ಮಗ.
ಇರಕ್ಕ.
ಹೋಕೇನ್ ನಾನು ಅನ್ನತ್ತಿದ್ದವ, ಬರ್ತಾನೆ ಏನು ಮಾಡ್ತಾನೆ.
ಬಂದ್ಬಿಡ್ ನಾನು ಮಸ್ತ್ ಜಾತ್ರೆ ಅಲ್ಪ.
ಹಂಗ ಗದ್ಲಾದ್ರ ಅವ್ನ್ ಬಸ್ಸಿಗೆ ಬಂದ್ರು ಬರ್ತಾನ ಬರ್ಬೇಕಾರ. ಉಷಾ ಬಂದ್ರ.
ಹ್ಞೂ ಹ್ಞೂ ಉಷಾ, ಚಿಂಟು.
ಚಿಂಟುನು ಕರ್ಕೊಂಡ್ ಬರಾಕ ನಿಮ್ಮ ಪಪ್ಪ ಜೋಡಿ ಬರ್ತಾನ.
ಚಿಂಟುಂದ ಎಕ್ಸಾಮ್ ಇಲ್ಲ ಆಂಟಿ ಮಂಡೇ. ಹಾಕಿದ್ರಾಗ ಅದ್ ದೊಡ್ಡದ ಅನ್ಸತ್ ನನಗ್ ಬ್ಯಾಗ್.
ಇರ್ಲಿ ಬಿಡಿ ಆಂಟಿ, ಎಲ್ಲಾರು ಒಂದ್ ಡ್ರೆಸ್
ನೀನು ಸಾಮಾನು ಇರ್ತಾವ ಬಿಡ ಯವ್ವ.
ಅದಾವ.
ಇಟ್ಕೊಂಡು ಹೋಗಕತ್ತೈತಿ.
ಅಯ್ಯೋ, ಇಕ್ಕಿ ನೋಡಿ, ಇಕ್ಕಿ ಫುಲ್ ಪಿಕ್ಚರಿಗೆ ಹೊಡ್ಲಿಪ್ಪ ಮರ.
ಜಾಯಿಂಟ್ ಮಾಡಿದ್ದದಲ್ಲಿ.
ಕಾವೇರಿ ಬರ್ತಾಳೆ.
ಆ ಕೊಟ್ ಆ ಒಂದು ಬಂಗಾರದ ಎಷ್ಟು ರೋಡ್ಗೋಡ್
ಇದು
ಹಾಂ,
ತೊಗೊಂಡು ಮಮ್ಮಿ ನಾವು.
ಈಗ 90,000, 40,000 ಜಾಸ್ತಿ.
ಮಮ್ಮಿ, ನಿಂದ ಫೋನ್ಯಾಗ ಲಾಕೆಟ್ ಐತಿ ನೋಡಿ, ಯಾರ್ದ ಕುತ್ಗಿದ ಫೋಟೋ ಹೊಡೆದಿದ್ ಎಸ್ ಅಕ್ಷರ.
ಯಾರ್ ಕುತ್ತಿಗೆದ? ಯಾರ್ ಕುತ್ತಿಗ್ಯಾಗ ಯಾರು ಲೋಕಟಿ ಇಟ್ಕೊಂಡಿರ್ತಾರ?
ಮತ್ತೆ ಚೈನ್ ಮ್ಯಾಲ ಲಾಕೆಟ್ ಇದೆ ಅಂತ ಹೇಳ್ಬೇಕು.
ಮತ್ ನೀ ಏನಂದಿ?
ಮತ್ತೆ ಕುತ್ತಿಗೆ ಲಾಕೆಟ್ ತೆಗೆದು ಏನದು
ಹಿಡಿ.
ಮುಕ್ಳಿಗೆ
ಅವ ಸೌಂಡ್ ಇವ ಇಟ್ಕೊ, ಮನಿಗೆ ಹೋದಿಂದ ಅರ್ಬಿ ಕಳೆದಿಂದ ಹಾಕಿ.
ಒಳ ಒಳ ನೋಡ್ಕೊಂತಿರ್ಬೇಕು ಮತ್ತ. ಈಗ
ಹಾಕೊಂಬಿಡೆ.
ಹಾಕೊಂಬಿಡೆ ಕೊಳ್ಳಾಗ.
ಹಾಕೊಂಬಿಡೆ, ನಾ ಹಾಕ್ತೇನೆ ಗಟ್ಟೆಗೆ.
ಸ್ವಲ್ಪ ನೋಡ್ಕೊಂತೀರ ಅಷ್ಟೆ.
ಯಾಕೆ ಇಷ್ಟ್ಯಾಕೆ ಇಡ್ತೀನಿ?
ಇದು ಮುಂದ್ ತಗೋ ಕೂದ್ಲ.
ಪ್ಯಾಟಿಗೆ ಹೋಗಿ ಬಂದಾರ.
ನಿಮ್ ಜುಮ್ಕಿ ಹಾಕೊಂಡು ಹೋಗಂಟಿ,
ವಾಚ್ಮ್ಯಾನ್ ಕಡೆ ನಿಂತಿದ್ದೆ.
ಹಾಂ,
ಜುಮ್ಕಿ ಹಾಕೊಂಡು
ಇರ್ಲಿ ಬಿಡವ, ಅದಾವ ಹಾಕೋತೇನೆ ಅವರ.
ತಡಿ ತಡಿ.
ಹಾಕೊಂಡು ಹೋಗಿಲ್ಲ.
ಹೊಡಿತಾನ ಬೇವ ಬಡದ್ ನಾ.
ಛೀ, ಹೊಡಿ ಅಂತ ಹೇಳತ್ತೀನಿ ಅವಂಗ.
ಇಲ್ಲ, ಮನೆ ಸ್ಟೂಲ್ ತೆಗತಾನೆ ಮನೆ.
ಹಾಂ,
ಅಷ್ಟ ಬರೋಬ್ಬರಿ ಐತಿ ನೋಡೋದು.
ಅಷ್ಟೇ ಹೇಳೇನ್ ಮತ್ ನಾನು.
ನಂಗೂ ಕರೆಕ್ಟ್ ಐತಿ ಇದು.
52,000 ತೊಗೊಂಡಿದ್ವಿ ಅವಾಗ.
ನಿಂಗೆ ನಿಂಗೆಲ್ಲ ಕರಿ ಹೋಗಿದ್ದು ಗಣೇಶನ್ ಐತಿ ನೋಡ್, ನಂಗೆ ಇಲ್ಲಿ ಮಟ ಬರ್ತೈತೆ ಅದು. ಸಗಿ ಜಗ ಇದಕ್ಕ ದೊಡ್ಡದ್ ಮಾಡ್ಕೊಂತಿ.
ನನ್ನ ಕೊಳ್ಳು ಅದು ದೊಡ್ಡದೈತಲ್ಲ. ಛೀ, ಜಗ ದೊಡ್ಡದು ಮಾಡ್ಕೊಂತಾನಂತ ನಾವು.
ದೊಡ್ಡದು ಮಾಡಿದ್ದೀನಿ. ಹಾಕ್ಲಿ ಯಾಕೆ ಮಾಡಿ ಕುಂತಿ ಅನ್ನೋದು ಬಿಟ್ಟು ಜಗ ದೊಡ್ಡದು ಯಾಕೆ ಮಾಡಿದ್ದೆ ಅಂತೀಯಲ್ಲ.
ಕಡಿಮೆ ಆಗೈತನ ಅಪ್ಪಗೆ?
ಸ್ವಲ್ಪ ಕಮ್ಮಿ ಆಗತ್ತೆ ಅಲ್ಲ.
ಎಳ್ನೀರ್ ತಂದು ಕೊಟ್ಟಿದ್ದೆ ಇವತ್ತೆರಡು ಕುಡೀರಿ ಅಂತ ಹೇಳಿ.
ಒಂದು ಕುಡ್ದಾರ ಒಂದು.
ಬಂಗಾರ ರೇಟ್ ಕಡಿಮೆ ಆಗೈತೆ ಅನ್ನತ್ತಿದ್ರಲ್ಲಂಟಿ.
ಮತ್ ಬ್ಯಾಡ್ ಬಿಡ್ರಿ, ಮತ್ತೆ ಅಲ್ಲಿ ಟಾಯ್ಲೆಟ್ ಇರ್ಲಿಲ್ಲ ಅಂದೆ. ಯಾವಾಗಲೂ ಕಡಿಮೆ ಆಗೈತಿ.
ಯಾರು ಹೇಳಿದ್ರ ಇವ ನಿನಗೆ?
ಏನ?
82,000 ಐತಿ. 82, 88,
ಬಂಗಾರ
ಏ, ನಂಗೆ ನೀವ್ ಎಷ್ಟ್ ಮಂದಿ ಇದ್ರಿ?
24 ಕ್ಯಾರೆಟ್.
1, 2, 3, 4, 5.
1 ಲಕ್ಷ ದಾಟ್ತೈತಂತ ಈ ವರ್ಷ.
5 ಮಂದಿ ಒಂದೊಂದು ಬಿಸ್ಕಿಟ್ ಕೊಡಿಸ್ಬಿಟ್ಟೆ ಬಂಗಾರ. ಸಾಕ್.
ನಾ ಒಂದು ಬಂಡಲ್ ತಂದು ಕೊಡ್ತೀನಿ ಬಿಸ್ಕಿಟ್ ಗುದ್ದಿ.
8:30 ಬರ್ತಾವ. ಲೋ ಲೋ ರೆಡಿ ಆಗ್ರಿ ಬೆಳಗ್ಗೆ.
ಬಾಯ್.
ಇಷ್ಟ ಬಂದೋದ್ರೆ ಎಷ್ಟು ಚೇಂಜ್ ಅನ್ನಿಸ್ತೈತಲ್ಲ, ನಾವ ನಾವ ಇರ್ತೇವೆ ದಿನ. ಸ್ನೇಹಿತರೆ ನೋಡ್ರಿ, ಇದನ್ನ ಹಚ್ಕೊಂಡು ಬಾಂಡೆ ತೊಳಿಬೇಕು ಅನ್ಕೊಂಡು ಹಚ್ಕೊಂಡ್ಬಿಟ್ಟೆ. ಅಷ್ಟು ತಂಗಿ ಎಲ್ಲರೂ ಬಂದ್ರೆ ನೋಡಿದ್ರಿ ನೀವು. ಈಗ ಮತ್ತೆ ಭಾಳ ತನ ಬಿಟ್ರೆ ಇದು ಎಫೆಕ್ಟ್ ಆಕೈತ್ರಿ, ಕೆಮಿಕಲ್ ಇರ್ತೈತಲ್ಲ. ಮೊದಲ ತಲೆ ತೊಳ್ಕೊಂಡು ಬಂದು ಆಮೇಲೆ ಬಾಂಡೆ ತೊಳಿತೇನೆ. ಅಡುಗೆದೊಂದು ಟೆನ್ಷನ್ ಇಲ್ಲ, ಅದೊಂದು ಚಲೋ.
ಇನ್ನ ಇಲ್ರಿ, ಈಗ ಇಲ್ಲೇ ಸಣ್ಣ ಬರಾತೈತಿ.
ತಲೆ ತೊಳ್ಕೊಂಬರ್ತೀನಿ. ಸ್ನೇಹಿತರೆ, ನಾನು ತಲೆ ಸ್ನಾನ ಮಾಡೋಕ್ಕೆ ಹೋದೆ ಒಳಗಡೆ. ಈ ಕಡೆ ಕಾವೇರಿ ಏನು ಮಾಡಿದ್ಲಪ್ಪ ಅಂತಂದ್ರೆ, ಮಂಜುಳವ್ರು ಕೂತಿದ್ರಲ್ಲ ಹೆಂಗೂ ಅವ್ರ ಜೊತೆ ಮಾತಾಡ್ತಾ ಎಲ್ಲ ಬಾಂಡೆ ತೊಳೆದ್ರಾತಂತ ಹೇಳಿ ಸಿಂಕ್ ತುಂಬಿತ್ತು ನೋಡಿದ್ರಿ ನೀವು. ಅದನ್ನೆಲ್ಲ ಸಿಂಕ್ನಾಗಿನ ಪಾತ್ರೆ ತಂದು ಇಲ್ಲೇ ತೊಳ್ಯಾಕತ್ತಿದ್ಲು ನಾನು ಸ್ನಾನ ಮಾಡಿ ಬರೋದ್ರೊಳಗೆ. ಯಾಕಪ್ಪ ಅಂದ್ರೆ ಬಟ್ಟೆ ತೋರಿಸಿಟ್ಟಿದ್ಲಕ್ಕಿ, ಹಿಂಗಾಗಿ ನಾನು ಬಾಂಡೆ ತೊಳೆದ್ರಾತ ಅಂದ್ಕೊಂಡೆ. ಆಕೆಗೆ ನಾಳೆ 12 ಗಂಟೆಗೆ ಐತಂತ ಡ್ಯೂಟಿ. ಸೊ ಬಟ್ಟೆ ಬೆಳಗ್ಗೆ ತೊಳಿತೀನಳ ಆಂಟಿ ನಾನು ಅಂಥೇಳಿ ಬಾಂಡೆ ತೊಳ್ಯಾಕತ್ತಾಳ. ಇನ್ನು ನೀರು ಬಂದಾವು, ಜೋರಿಲ್ಲ ರೀ ಇವತ್ತಿನ ನೀರು. ಇನ್ನು ನಂತರ ಕುಡಿಯೋಕೆ ನೀರು ತುಂಬ್ಕೊಳ್ಬೇಕು. ಸೊ ಇದಾಗಿತ್ತು ನೋಡ್ರಿ ಇವತ್ತಿನ ಒಂದು ಲಾಗ್ ಅನ್ಬೋದು. ನಮ್ಮೂರ ಒಂದು ಜಾತ್ರೆಯ ಒಂದು ಸಂಭ್ರಮನೂ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಇಲ್ಲಿ ನಮ್ಮ ರುಟೀನ್ ಹೆಂಗೆ ನಡೆದಿತ್ತು ಅದನ್ನು ಕೂಡ ಶೇರ್ ಮಾಡಿಕೊಂಡೆ. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಒಂಚೂರಾದರೂ ಇಷ್ಟ ಆದ್ರೆ ಲೈಕ್ ಕೊಡಿರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಎಲ್ಲರೊಂದಿಗೆ ನನ್ನ ವಿಡಿಯೋ ಚಾನಲ್ಗಳನ್ನು ಶೇರ್ ಮಾಡಿರಿ. ಮತ್ತೇನಪ್ಪ ನಿಮ್ಮ ಅಭಿಪ್ರಾಯನ ಕಮೆಂಟ್ಸಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಹಾಗೇನ ಯಾರೆಲ್ಲ ಇನ್ನೂ ಸ್ನೇಹಿತರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ಯಾರು ನೋಡಕತ್ತೀರಿ, ಎಲ್ಲರೂ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಇದೇ ಥರದ ಇಂಟ್ರೆಸ್ಟಿಂಗ್ ಆದ, ಎಂಟರ್ಟೈನಿಂಗ್ ಆದ ಮತ್ತು ಸಾಕಷ್ಟು ರೆಸಿಪಿ, ಸಾಕಷ್ಟು ಮೋಟಿವೇಶ್ನಲ್ ಹೆಲ್ಪ್ಫುಲ್ ಆದ ವಿಡಿಯೋಗಳು ನನ್ನ ಚಾನಲಲ್ಲಿ ನಿಮ್ಗೆ ನೋಡೋಕೆ ಸಿಗ್ತಾವು. ಮತ್ತು ನಾನು ಯಾವಾಗೋ ವಿಡಿಯೋ ಅಪ್ಲೋಡ್ ಮಾಡಿದರೂ ಫಸ್ಟ್ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಎಲ್ಲರಿಗಿಂತ ಮುಂಚೆ ನನ್ನ ವಿಡಿಯೋನ ನೀವೇ ನೋಡ್ಬೋದು ಸ್ನೇಹಿತರೆ. ಧನ್ಯವಾದಗಳು.